ನರೇಂದ್ರ ಮೋದಿ ಅವರು ಮೂರ್ ಸಾವಿರ ರೂಪಾಯಿ ದುಡ್ಡು ಹಾಕ್ತಾರೆ, ಅಕೌಂಟ್ ಅನ್ನ ಮಾಡಿಕೊಡಿ ಅಂತ ಹೇಳಿ ಮಹಿಳೆಯರು ದುಂಬಾಲು ಬಿದ್ದಿದ್ದಾರೆ. ಏನಿದು ವಿಚಾರ ನೋಡ್ತಾ ಹೋಗೋಣ. ನರೇಂದ್ರ ಮೋದಿ ಮೂರ್ ಸಾವಿರ ರೂಪಾಯಿ ದುಡ್ಡು ಹಾಕ್ತಾರಂತೆ, ಅಕೌಂಟ್ ರೆಡಿ ಆಗ್ಬೇಕು, ಹಾಗಾಗಿ ಅಕೌಂಟ್ ಮಾಡಿಕೊಡಿ ಅಂತ ಹೇಳಿ ಮಹಿಳೆಯರ ದಂಡು ದುಂಬಾಲು ಬಿದ್ದಿದೆ. ಗಾಳಿ ಸುದ್ದಿಯೊಂದನ್ನು ನಂಬಿ ಪೋಸ್ಟ್ ಆಫೀಸ್ಗೆ ಮಹಿಳೆಯರ ದಂಡು ದುಂಬಾಲು ಬಿದ್ದಿದೆ. ಯೋಜನೆಯ ವದಂತಿ ಉಳಿತಾಯ ಖಾತೆಗಾಗಿ ಮಹಿಳೆಯರು ಮುಗಿಬಿದ್ದಿದ್ದಾರೆ. ಹುಬ್ಬಳ್ಳಿಯಲ್ಲಿ ಅಂಚೆ ಕಚೇರಿಗಳು ತುಂಬಿ ತುಳುಕ್ತಾ ಇದ್ದಾವೆ. ಕಾರಣ ಈ ಗಾಳಿ ಸುದ್ದಿ. ನರೇಂದ್ರ ಮೋದಿ ಮಹಿಳೆಯರ ಅಕೌಂಟ್ಗೆ ಮೂರ್ ಸಾವಿರ ರೂಪಾಯಿ ದುಡ್ಡು ಹಾಕ್ತಾರಂತೆ, ಅಕೌಂಟನ್ನು ಸಿದ್ಧಪಡಿಸಿ ಕೊಡಿ ಅಂತ ಹೇಳಿ ಅಂಚೆ ಕಚೇರಿಯಲ್ಲಿ ಮಹಿಳೆಯರು ನೂಕು ನುಗ್ಗಲನ್ನು ಗಮನಿಸಬಹುದು. ಬಹಳಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಹುಬ್ಬಳ್ಳಿಯಾದ್ಯಂತ ಅಂಚೆ ಕಚೇರಿಯಲ್ಲಿ ಜಮಾಯಿಸಿದ್ದಾರೆ. ಕಾರಣ ಗಾಳಿ ಸುದ್ದಿ.
ಇದೆ ಅಂತಿದ್ದಾರೆ. ಎಲ್ಲರೂ ಆಧಾರ್ ಕಾರ್ಡ್ ಬಂದು ಇಲ್ಲಿ ಮಾಡಿಸಿ. ಮತ್ತು ಇದು ಒಳ್ಳೆ ಅಪರ್ಚುನಿಟಿ ಇದೆ, ನಿಮಗೆ ಆರ್ಥಿಕ ಸ್ಥಿತಿ ಸಪೋರ್ಟ್ ಆಗುತ್ತೆ. ಇದು ಮಾಡಿದರೆ ಒಳ್ಳೆಯದು.
ನೀವು ಎಷ್ಟು ಯಾವಾಗಿಂದ ಬಂದಿರಿ, ಎಲ್ಲಿಂದ ಬಂದಿರಿ?
ನಾನು ಹುಬ್ಳಿಯಿಂದನೇ ಬಂದಿದ್ದೀನಿ. ಸೊ ಇಲ್ಲಿ ಪಾಳೆ ಹಚ್ಚಿದಾಗ ಕೂಪನ್ ಕೊಡ್ತಾರೆ, ಬಂದು ಕೂಪನ್ ತಗೊಂಡು ಮಾಡಿಸ್ಬೇಕು.
ಡಾಕ್ಯುಮೆಂಟ್ಸ್ ಏನೇನು ಕೊಡ್ತೀರಿ?
ಹಾಂ, ಆಧಾರ್ ಕಾರ್ಡ್ ಕೊಡ್ತೀನಿ.
ಡಾಕ್ಯುಮೆಂಟ್ಸ್ ಏನೇನು ಕೊಡ್ತೀರಿ?
ಆಧಾರ್ ಕಾರ್ಡ್ ಮತ್ತು ನಿಮ್ಮ ಫೋನ್ ನಂಬರ್ ಬೇಕು, ಒ ಟಿ ಪಿ ಬರುತ್ತೆ. ಸೊ ಅಲ್ಲಿಂದ ನಿಮ್ಮದು ಎಲ್ಲ ರಿಜಿಸ್ಟ್ರೇಷನ್ ಆಗುತ್ತೆ.
ನಿಮ್ಮ ಹೆಸರು?
ಮನೀಷಾ.
ಮೋದಿಯವ್ರದ್ದು ಮೂರು ಸಾವಿರ ರೂಪಾಯಿ ಅಂದಾರ. ಆಮೇಲೆ ಗೋರ್ಮೆಂಟ್ ಸೌಲಭ್ಯಗಳು ಏನಾರ ಇದ್ರೆ ನಿಮ್ಗೆ ಸಿಗ್ತಾವೆ ಅಂತ ಹೇಳ್ಯಾರ. ಆಮೇಲೆ ಅದ್ರ ಸಲುವಾಗಿ ನಾವು ಇದನ್ನು ಮಾಡ್ಸಕ್ಕೆ ಬಂದೇವಿ. ಎರಡು ನೂರು ರೂಪಾಯಿ ತೊಗೊಂಡ್ರು ನಮ್ಮ ಹತ್ರ. ಮತ್ತು ಅದೇನು ಅನ್ನೋದು ನಮಗೂ ಗ್ಯಾರಂಟಿ ಗೊತ್ತಿಲ್ಲ, ಹಂಗೆ ಹೇಳಿದರು, ನಾವು ಬಂದು ಮಾಡಿಸಿದೇವೆ ಇದನ್ನು. ಹೀಗೆಲ್ಲ ಐತಿದು. ಯಾವಾರ ಸೌಲಭ್ಯಗಳಿದ್ರೆ ನಮಗೆ ಸಹಕರಿಸ್ಬೇಕು, ಮಾಡಬೇಕು ಅಂತ ನಾವು ಕೇಳ್ಕೊತೇವೆ ಎಲ್ಲ.
ಎಲ್ಲಿಂದ ಬಂದಿರಿ, ಯಾವಾಗಿಂದ ಬಂದಿರಿ?
ನಾವು ಭವಾನಿ ನಗರ.
ಯಾವಾಗಿಂದ ಬಂದಿರಿ? ಯಾವಾಗ ಬಂದಿರಿ?
ಈಗ ಬೆಳಗ್ಗೆ ಏಳು ಎಂಟೂವರೆಗೆ ಬಂದಿದ್ದೇವೆ. ಎಂಟೂವರೆಗೆ ಬಂದೆ, ಎಂಟು ಹಾಂ,
ಏನೇನು ಡಾಕ್ಯುಮೆಂಟ್ ಕೊಡ್ತಾರೆ ನೀವು? ಏನೇನು ಕೊಡ್ತಾರೆ documents?
documents Aadhaar card, phone number, ಆಮೇಲೆ ಒ ಟಿ ಪಿ ನಂಬರ್ ನಾವು ಹೇಳ್ಬೇಕು ಅವ್ರಿಗೆ. ಇಷ್ಟು ಗೊತ್ತಾ?
ಅಲ್ಮೇಶ್, ಏನಿದು ಗಾಳಿ ಸುದ್ದಿ? ಯಾವಾಗ ಈ ಗಾಳಿ ಸುದ್ದಿ ಹಬ್ಬಿದ್ದು ಮತ್ತು ಮಹಿಳೆಯರು ಅಂಚೆ ಕಚೇರಿಗೆ ಬಂದ ಸಂದರ್ಭದಲ್ಲಿ ಏನ್ ಹೇಳ್ತಿದ್ದಾರೆ?
ದಿವ್ಯಶ್ರೀ, ಇದು ಹುಬ್ಬಳ್ಳಿಯ ವಿವಿಧ ಅಂಚೆ ಕಚೇರಿಗಳಲ್ಲಿ ಮಹಿಳೆಯರು ಅಂಚೆ ಕಚೇರಿಗೆ ಮುಗಿಬೀಳ್ತಕ್ಕಂಥ ದೃಶ್ಯಗಳು ಸಾಮಾನ್ಯವಾಗ್ತವೆ. ಯಾಕಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮೂರು ತಿಂಗಳಿಗೆ ಒಂದು ಸಲ ಮೂರು ಸಾವಿರ ರೂಪಾಯಿನ ತಮ್ಮ ಅಕೌಂಟಿಗೆ ಹಾಕ್ತೇನೆ ಅಂತ ಹೇಳಿ ಗಾಸಿಪ್ ಸುದ್ದಿಯನ್ನು ಮಾಡ್ತಿದ್ದಾರೆ. ಈ ಸುದ್ದಿ, ಈ ಸುಳ್ಳು ಸುದ್ದಿಯಿಂದ ಮಹಿಳೆಯರು ಇದ್ನೋ ಬಿದ್ದೋ ಅಂತ ಹೇಳಿ ಹುಬ್ಬಳ್ಳಿಯ ಅಂಚೆ ಪ್ರಮುಖ ಅಂಚೆ ಪ್ರಧಾನ ಅಂಚೆ ಕಚೇರಿ ಸೇರಿದಂತೆ ಇಪ್ಪತ್ತೆರಡಕ್ಕೂ ಹೆಚ್ಚು ಅಂಚೆ ಕಚೇರಿಗಳಿಗೆ ಜನ ಮುಗಿಬೀಳ್ತಿದ್ದಾರೆ. ಅಲ್ಲಿಯ ಇನ್ನೂರು ರೂಪಾಯಿನ ಕೊಟ್ಟು ಏನಂದ್ರೆ ಸರ್ಕಾರದ ಒಂದು ಯೋಜನೆ ಇದೆ, ಯಾವ ಯಾವ ಬ್ಯಾಂಕ್ಗಳಲ್ಲಿ ಸರ್ಕಾರದ ಯೋಜನೆಗಳನ್ನ ಪಡಲಿಕ್ಕೆ ತಾಂತ್ರಿಕ ಸಮಸ್ಯೆಗಳಿದೆಯೋ ಆ ಎಲ್ಲ ಬ್ಯಾಂಕ್ಗಳ ಖಾತೆಯನ್ನು ಹೊರತುಪಡಿಸಿ ಇಲ್ಲಿ ಖಾತೆಯನ್ನು ತೆರೆಯಬಹುದು ಎಂಬ ಒಂದು ಯೋಜನೆ ಇದೆ. ಆದ್ರೆ ಆ ಯೋಜನೆಯನ್ನ ಸುಳ್ಳು ಸುದ್ದಿಯನ್ನು ಹರಡಿಸಿದ್ರ. ಇಲ್ಲಿ ಒಂದು ಖಾತೆಯನ್ನು ತೆರೆದ್ರೆ ಮೂರು ಸಾವಿರ ರೂಪಾಯಿನ ಪ್ರಧಾನಿ ನರೇಂದ್ರ ಮೋದಿ ಅವರು ನೇರವಾಗಿ ಫಲಾನುಭವಿಗಳ ಖಾತೆಗೆ ಜಮಾ ಮಾಡ್ತಾರೆ ಎಂಬ ಗಾಸಿಪ್ ಸುದ್ದಿ ನಡೆಸಲಾಗಿದೆ. ಈ ಸುಳ್ಳು ಸುದ್ದಿಯನ್ನು ನಂಬಿದಂತ ಜಮ್ಮ ಮಹಿಳೆಯರು ಮುಗಿಬೀಳ್ತಾ ಇದ್ದಾರೆ. ಸಾಕಷ್ಟು ರೀತಿಯ ಆ ಅಲ್ಲಿಯ ಅಂಚೆ ಕಚೇರಿ ನುಗ್ಗು ಜೊತೆಗೆ ಒಂದು ರೀತಿಯ ನಿಯಂತ್ರಣ ಮಾಡಲಾರದಷ್ಟು ಸ್ಥಿತಿ ಅಲ್ಲಿ ನಿರ್ಮಾಣವಾಗ್ತಾ ಇದೆ. ದಿವ್ಯಶ್ರೀ.
ರೈಟ್, ಈಗ ಅಂಚೆ ಕಚೇರಿಯವರು ಏನಂತ ಕನ್ವಿನ್ಸ್ ಮಾಡಿದ್ರು ಅಂದ್ರೆ ಅದನ್ನೆಲ್ಲ ಒಪ್ಕೊಳ್ಳೋಕೆ ಸಿದ್ಧರಿದ್ರ? ಯಾಕಂದ್ರೆ ನರೇಂದ್ರ ಮೋದಿ ಅವ್ರ ಅಕೌಂಟಿಗೆ ಮೂರು ಸಾವಿರ ರೂಪಾಯಿ ಹಾಕ್ತಾರೆ ಅನ್ನುವಂಥ ವಿಷಯವನ್ನ ಸಹಜವಾಗಿ ಮಹಿಳೆಯರು ನಂಬಿರ್ತಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಕರ್ನಾಟಕ ಕಾಂಗ್ರೆಸ್ ಅಲ್ಲಿ ನೋಡಿ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯಡಿ ಬರ್ತಿರ್ತಾರೆ. ಅಂಥದ್ದೇ ಏನಾದರೂ ಯೋಜನೆ ಅಂತ ಅನ್ಕೊಂಡಿರ್ಬೋದು. ಹಾಗಾಗಿ ಅಂಚೆ ಕಚೇರಿ ಸಿಬ್ಬಂದಿ ಹ್ಯಾಕ್ ಕನ್ವಿನ್ಸ್ ಮಾಡಿದ್ರು, ಅವ್ರಿಗೆ ಅರ್ಥ ಮಾಡಿಸಿದ್ರ ಮಹಿಳೆಯರಿಗೆ?
ದಿವ್ಯಶ್ರೀ, ಈಗಾಗಲೇ ಏನು ಅಂಚೆ ಕಚೇರಿಯ ಪ್ರಧಾನ ವ್ಯವಸ್ಥಾಪಕರಾದಂತ ಕುಮಾರಸ್ವಾಮಿ ಇರ್ಬೋದು ಮತ್ತು ಅಲ್ಲಿ ಸಿಬ್ಬಂದಿಗಳು ಕಳೆದ ಒಂದು ವಾರದಿಂದ ಈ ರೀತಿ ಸುಳ್ಳು ಸುದ್ದಿ ಹರಡ್ತಾ ಇದೆ. ಕೆಲವರು ದೂರವಾಣಿ ಕರೆ ಮಾಡಿದ್ರೆ, ಕೆಲವರು ಇಲ್ಲಿ ಬಂದು ಭೇಟಿಯಾಗಿ ಮಾಹಿತಿನ ಕೇಳ್ತಾರೆ, ಕೆಲವರು ಪಾಳೆ ಹಚ್ಚಿ ಪ್ರತಿದಿನ ಕೇಳ್ತಿದ್ದಾರೆ. ಆದ್ರೆ ನಾವು ಈ ಬಗ್ಗೆ ಒಂದು ಸುಳ್ಳು ಸುದ್ದಿ ಅಂತ ಹೇಳಿ ಯಾವುದೇ ರೀತಿ ನಂಬೇಡಿ ಮತ್ತು ಕೆಲವು ಈ ಪಾಂಪ್ಲೆಟ್ಗಳನ್ನ ಪ್ರಿಂಟ್ ಮಾಡಿ ಆಯಾ ಅಂಚೆ ಕಚೇರಿಯ ಸುತ್ತೆಲ್ಲ ಫಲಕಕ್ಕೆ ಹಾಕಿದ್ದಾರೆ. ಜೊತೆಗೆ ಪ್ರತಿಯೊಬ್ಬ ಫಲಾನುಭವಿಗಳು ಈ ರೀತಿ ಕನ್ವಿನ್ಸ್ ಮಾಡಿದ್ರೆ ಕೇಳ್ತಾ ಇಲ್ಲ. ಯಾಕಂದ್ರೆ ಇದು ನೀವೇ ನಮ್ಗೆ ಸುಳ್ಳು ಹೇಳ್ತೀರಾ ಅಂತೇಳಿ ಆ ಸಿಬ್ಬಂದಿ ಮೇಲೆ ಮಹಿಳೆಯರು ಆ ಒಂದು ಗದಾಪ್ರಹಾರ ಮಾಡೋದು ಮತ್ತು ಅವ್ರ ಮೇಲೆ ವಾದ ವಿವಾದಕ್ಕೆ ಜಗಳಕ್ಕೆ ಇರ್ತಕ್ಕಂಥ ಪ್ರಸಂಗಗಳು ನಡೀತಾ ಇವೆ. ಆದ್ರಿಂದ ಅಲ್ಲಿಯ ಪ್ರಧಾನ ವ್ಯವಸ್ಥಾಪಕರಾದಂತಹ ಕುಮಾರಸ್ವಾಮಿ ಅವರನ್ನ ಮಾತನಾಡಿಸಿದ್ದೇವೆ. ಆ ಇದು ಈ ರೀತಿಯಾದಂತಹ ಗಾಸಿಪ್ ಸುದ್ದಿನ ಮಹಿಳೆಯರು ಬಲವಾಗಿ ನಂಬಿದ್ದಾರೆ. ನಮ್ಮ ಮಾತನ್ನ ನಂಬ್ತಾ ಇಲ್ಲ. ನಾವು ಸಾಕಷ್ಟು ರೀತಿ ಕನ್ವಿನ್ಸ್ ಮಾಡಿದ್ದೇವೆ. ಇನ್ನು ಈ ಕುರಿತಂತೆ ಬೇರೆ ಬೇರೆ ಪ್ರದೇಶದಿಂದ ಎಲ್ಲೊಂದ್ ಕಡೆ ಏಜೆಂಟ್ ಇರ್ಬೋದು, ಕೆಲ ಮಧ್ಯವರ್ತಿಗಳ ದಲ್ಲಾಳಿಗಳ ಈ ರೀತಿ ಆಗ್ಬೋದು ಎಂಬ ಶಂಕೆಯನ್ನು ವ್ಯಕ್ತಪಡಿಸಲಾಗ್ತದೆ. ಆದ್ರೆ ಫಲಾನುಭವಿಗಳು ಅಥವಾ ಮಹಿಳೆಯರು ಯಾವುದೇ ರೀತಿಯ ಈ ರೀತಿ ಒಂದು ಆ ಆ ಬಗ್ಗೆ ಒಂದು ಸಮಜಾಯಿಷಿ ನೀಡಿದ್ರು ಆ ಒಂದು ನಮ್ಮ ಆ ಮಾತನ್ನು ನಂಬಲಿಕ್ಕೆ ಹೋಗ್ತಾ ಇಲ್ಲ. ಸಾಕಷ್ಟು ರೀತಿಯ ಮಹಿಳೆಯರು ಇನ್ನೂ ಸಹ ಅಂಚೆ ಕಚೇರಿಗೆ ಬರ್ತಕ್ಕಂಥ ದೃಶ್ಯಗಳು ನಾವು ನೋಡ್ತಾ ಇರಬಹುದು. ದಿವ್ಯಾ,
ಕಲ್ಮೇಶ್, ಇಂಥದ್ದೇನಾದ್ರೂ ಸುದ್ದಿ ಹರಡಿದಾಗ ಅತಿ ಹೆಚ್ಚು ಬಿಸ್ನೆಸ್ ಮಾಡ್ಕೊಳ್ಳೋರು ಯಾರು ಅಂತ ಹೇಳಿದ್ರೆ ಈ ಮಧ್ಯವರ್ತಿಗಳು. ಇವ್ರ ಹಾವಳಿ ಜಾಸ್ತಿ ಇರುತ್ತೆ. ಬನ್ನಿ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳಿ ಡಾಕ್ಯುಮೆಂಟ್ಸ್ ತಗೊಳ್ಳೋದು, ಜನಸಾಮಾನ್ಯರ ಹತ್ರ, ಮುಗ್ಧ ಮಹಿಳೆಯರ ಹತ್ರ ದುಡ್ಡು ತಗೊಳ್ಳೋದು ಕೆಲಸಗಳಾಗ್ತಿರ್ತವೆ. ಇದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಶನ್ ಇದೆಯಾ?
ಖಂಡಿತವಾಗ್ಲೂ. ಯಾಕಂದ್ರೆ ಈ ರೀತಿ ಅನೇಕ ಉದಾಹರಣೆಗಳನ್ನ ನೋಡ್ತಾ ಇರ್ಬೋದು. ಕೆಲ ಯೋಜನೆಗಳ ಜಾರಿಯಾದಾಗ ಮತ್ತು ಯೋಜನೆಗಳನ್ನ ಫಲಾನುಭವಿಗಳಿಗೆ ತಲುಪಿಸ್ತಕ್ಕಂತ ನೇರವಾಗಿ ತಲುಪಿಸೋದು ಬಹಳ ಕಷ್ಟಕರ ಆಗಿದೆ. ಯಾಕಂದ್ರೆ ಅನಕ್ಷರಸ್ಥರಿರ್ಬೋದು, ಕಚೇರಿಗೆ ಹೋಗ್ತಕ್ಕಂಥದ್ರ ಬಗ್ಗೆ ಮಾಹಿತಿ ಇರದಿರ್ಬೋದು, ಯಾವ ಯಾವ ಯೋಜನೆಗಳು ಎಲ್ಲಿ ಸಿಗ್ತಾವ ಅನ್ನೋದ್ರ ಬಗ್ಗೆ ಫಲಾನುಭವಿಗಳು ಗೊತ್ತಿರೋದಿಲ್ಲ. ಕೆಲವು ಸಾಕಷ್ಟು ರೀತಿಯ ಈ ಅತ್ಯಂತ ಹಿಂದುಳಿದ ಪ್ರದೇಶದಿಂದ ಅನಕ್ಷರಸ್ಥರಿರ್ತಾರೆ, ಎಲ್ಲ ಮಹಿಳೆಯರಿಗೆ ಫಲಾನುಭವಿಗಳು ಗೊತ್ತಿರೋದಿಲ್ಲ. ಅದರಿಂದ ಏಜೆಂಟ್ಗಳು ಎಲ್ಲ ಕಡೆ ಉಟ್ಕೊಂಡಿರ್ತಾರೆ. ಈ ಇಂಥ ಸಂದರ್ಭದಲ್ಲಿ, ಅದು ವಿಶೇಷವಾಗಿ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಇದನ್ನ ಎಲ್ಲೊಂದ್ ಕೂಡ ಬೇಗ ನಂಬಿಡ್ತಾರೆ.
ಮಹಿಳೆಯರು. ಆ ರೀತಿ ಮಧ್ಯವರ್ತಿಗಳು ಈ ರೀತಿ ಒಂದು ಗಾಸಿಪ್ಪನ್ನ ಅಥವಾ ಏಜೆಂಟ್ ಹೌಸ್ ಹಬ್ಬಿಸ್ತಕ್ಕಂಥ ದೃಶ್ಯಗಳು ಸಾಮಾನ್ಯವಾಗಿ. ಅದರಿಂದ ಎಚ್ಚರಿಕೆಯಿಂದ ಇರಬೇಕಾಗು. ಯಾಕಂದ್ರೆ ಮೋಸ ಮಾಡೋರು ಇರ್ತಾರೆ, ಮೋಸ ಮೋಸ ಮಾಡೋರು ಎಲ್ಲಿವರೆಗೆ ಇರ್ತಾರೆ, ಮೋಸ ಹೋಗೋರು ಇದ್ದೇ ಇರ್ತಾರೆ. ಆದ್ರೆ ಸಾಕಷ್ಟು ರೀತಿಯ ಈ ರೀತಿ ಮಾಧ್ಯಮಗಳ ಮೂಲಕ ಈ ರೀತಿ ಜನರಿಗೆ ನೇರವಾಗಿ ಮೌಖಿಕವಾಗಿ ಅವರಿಗೆ ಕನ್ವಿನ್ಸ್ ಮಾಡ್ತಕ್ಕಂತ ಕೆಲಸಕ್ಕೆ ಅಲ್ಲಿಯ ಅಂಚೆ ಕಚೇರಿ ಸಿಬ್ಬಂದಿ ಮುಂದಾದ್ರೂ ಸಹ ಫಲಾನುಭವಿಗಳು ಆ ಸಿಬ್ಬಂದಿಗಳಕ್ಕಿಂತಲೂ ಈ ಏಜೆಂಟ್ಗಳ ಮಧ್ಯವರ್ತಿಗಳ ಮಾತನ್ನ ಕೇಳ್ತಕ್ಕಂಥದ್ದು, ಅವ್ರ ಮೇಲೆ ಹೆಚ್ಚು ಭರವಸೆ ಇಡ್ತಕ್ಕಂಥದ್ದು ನೋಡಿದ್ರೆ ಒಂಥರ ದೊಡ್ಡ ವಿಪರ್ಯಾಸ ಅಂತ ಹೇಳ್ಬೋದು Divya.
Right Kalamesh, thank you ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.